ನಮಸ್ಕಾರ ಸ್ನೇಹಿತರೆ, ಆರ್ ಬಿ ಐಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇರುವ mokshita pai ಸಖತ್ತು ಸ್ವೀಟ್ ಅಂತಿದ್ದವರಿಗೆ ಶಾಕಿಂಗ್ ಸುದ್ದಿ. mokshita pai ಒಬ್ಬ ಮಕ್ಕಳ ಕಳ್ಳಿ, ಮಗುವೊಂದನ್ನ ಕಿಡ್ನಾಪ್ ಮಾಡಿ ಜೈಲಿಗೆ ಹೋಗಿ ಬಂದಿರೋ ಖತರ್ನಾಕ್ ಕಿಲಾಡಿ. ಹೌದು, mokshita pai ಕೇವಲ ಇಪ್ಪತ್ತು ವರ್ಷ ವಯಸ್ಸಿದ್ದಾಗಲೇ ಜೈಲಿಗೆ ಹೋಗಿ ಬಂದಿದ್ದಾರೆ. ಆಕೆಯ ನಿಜವಾದ ಹೆಸರು ಕೂಡ mokshita pai ಅಲ್ಲ, ಅವರದ್ದು ಬದಲಾಗಿರುವ ಹೆಸರು. ಹಾಗಾದ್ರೆ mokshita pai ಜೈಲಿಗೆ ಹೋಗಿದ್ದು ಯಾಕೆ? ಅವರ ನಿಜವಾದ ಹೆಸರೇನು? mokshita pai ನಿಜಕ್ಕೂ ಯಾರು? ಇದೆಲ್ಲದರ ಬಗ್ಗೆ ಈಗ ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ mokshita pai ಯಾರು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, mokshita pai ಟ್ಯೂಷನ್ ಅನ್ನ ನಡೆಸುತ್ತಿದ್ದ ಶಿಕ್ಷಕಿ. ಅದನ್ನೇ ಬಂಡವಾಳವನ್ನಾಗಿಸಿಕೊಂಡು ಒಂದು ಕಿಡ್ನಾಪ್ ಕೂಡ ಮಾಡಿದ್ಲು. ಈಕೆಯ ನಿಜವಾದ ಹೆಸರು ಐಶ್ವರ್ಯ ಪೈ. ಈಕೆ ಬಿಕಾಂ ಪದವೀಧರೆ. ಈಕೆಗೆ ಸಹೋದರನೊಬ್ಬ ಇದ್ದಾನೆ, ಆತ ವಿಕಲಚೇತನ. ಈಕೆ ಸಾಕಷ್ಟು ಸಂದರ್ಶನಗಳಲ್ಲಿ ತಮ್ಮ ಅಂದ್ರೆ ತುಂಬಾ ಇಷ್ಟ ಎನ್ನುವ ಮಾತುಗಳನ್ನ ಹೇಳಿಕೊಂಡಿರುವುದು ಇದೆ. ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಕಷ್ಟದಲ್ಲಿ ಬಂದ ಹುಡುಗಿ ಈಕೆ. ಸೀರಿಯಲ್ ಇಂಡಸ್ಟ್ರಿಯಲ್ಲಿ ತುಂಬಾ ಸಾಫ್ಟ್ ಆಗಿದ್ದರು ಎನ್ನುವ ಕಾರಣಕ್ಕೆ ಈಕೆಯ ನೇಚರ್ ತುಂಬಾ ಸಾಫ್ಟ್ ಎಂದೇ ನೋಡುಗರು ಅಂದುಕೊಂಡಿದ್ದಾರೆ. ಆದ್ರೆ ಈಗ ಈಕೆಯ ನಿಜವಾದ ಬಣ್ಣ ಬಯಲಾಗಿದೆ, ನಿಜವಾದ ಮುಖವಾಡ ಕಳಚಿ ಬಿದ್ದಿದೆ. ಈ ಸೈಲೆಂಟ್ ಹುಡುಗಿ mokshita pai ಮಾಡಿದ ಕೆಲಸವನ್ನ ನೀವು ಕೇಳಿದ್ರೆ ನಿಜವಾಗಲೂ ಶಾಕ್ ಆಗ್ತೀರಿ. ಸ್ನೇಹಿತರೆ, ಈಕೆ ಬಿಕಾಂ ಪದವೀಧರೆಯಾಗಿದ್ದಾಗ ಟ್ಯೂಷನ್ ತೆಗೆದುಕೊಳ್ತಾ ಇದ್ಲು. ಟ್ಯೂಷನ್ಗಾಗಿ ಸಾಕಷ್ಟು ಮಕ್ಕಳು ಈಕೆಯ ಮನೆಗೆ ಬರ್ತಾ ಇದ್ರು. ಈಕೆ ಮಕ್ಕಳಿಗೆ ಪಾಠವನ್ನ ಮಾಡುವ ಶಿಕ್ಷಕಿ ಆದಳು. ಆದ್ರೆ ಈಕೆ ತನ್ನ ವೃತ್ತಿಯನ್ನ ಒಂದು ಕಿಡ್ನಾಪ್ ಮಾಡಲು ಬಳಕೆ ಮಾಡಿಕೊಳ್ಳುತ್ತಾಳೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಗುವೊಂದನ್ನ ಕಿಡ್ನಾಪ್ ಮಾಡಿದ್ದ ಮೋಕ್ಷಿತಾ ಇಪ್ಪತ್ತೈದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ ಖತರ್ನಾಕ್ ಕಳ್ಳಿ. ಹಾಗಾದ್ರೆ ಮೋಕ್ಷಿತಾ ಕಿಡ್ನಾಪ್ ಮಾಡಿದ್ದು ಹೇಗೆ? ಮಕ್ಕಳ ಕಳ್ಳಿ mokshita pai. mokshita ಪೈಗೆ ಒಬ್ಬ ಗೆಳೆಯನಿದ್ದ. ಆತ ಎಂ ಬಿ ಎ ಪದವೀಧರನಾಗಿದ್ದ. ಜೊತೆಗೆ ಆತ ನಿರುದ್ಯೋಗಿ ಕೂಡ ಆಗಿದ್ದ. ಕೆಲಸ ಇಲ್ಲದೆ ಅಲ್ಲಿ ಇಲ್ಲಿ ಅಲೆದಾಡಿಕೊಂಡು ಇದ್ದ. ಮೈತುಂಬಾ ಸಾಲ ಕೂಡ ಮಾಡಿಕೊಂಡಿದ್ದ. ಈತನ ಹೆಸರು ನಾಗಭೂಷಣ್. ಲೈಫಲ್ಲಿ ಒಂದೇ ಸಲ ಸೆಟಲ್ ಆಗ್ಬೇಕು ಅಂತ ಬಯಸಿದ್ದ. ಇದೇ ಆಸೆಯನ್ನ ಹೊಂದಿದ್ದ ಮೋಕ್ಷಿತಾಳ ಜೊತೆ ಸೇರಿ ನಾಗಭೂಷಣ್ ದೊಡ್ಡ ಸಂಚು ರೂಪಿಸಿದ್ದ. ಇದಕ್ಕಾಗಿ ಇವರಿಬ್ಬರು ಹಿಡಿದ ದಾರಿ ಕಿಡ್ನಾಪ್. mokshita pai ಅಲಿಯಾಸ್ ಐಶ್ವರ್ಯ ಪೈಗೆ ಕಿಡ್ನಾಪ್ ಸಂಚು ರೂಪಿಸಿದಾಗ ಕೇವಲ ಇಪ್ಪತ್ತು ವರ್ಷ. ಗೆಳೆಯ ನಾಗಭೂಷಣ್ ಹಾಗೂ ಐಶ್ವರ್ಯ ಪೈ ಇಬ್ಬರು ಸೇರಿ ಟ್ಯೂಷನ್ಗೆ ಬರುತ್ತಿದ್ದ ಬಾಲಕಿಯನ್ನ ಕಿಡ್ನಾಪ್ ಮಾಡಲು ಸಂಚು ರೂಪಿಸುತ್ತಾರೆ. ಕಿಡ್ನಾಪ್ ಮಾಡಿದ ಬಾಲಕಿ ಯಾರು? ವೀಕ್ಷಕರೇ, ತನ್ನ ಬಳಿ ಟ್ಯೂಷನ್ಗೆ ಬರುತ್ತಿದ್ದ ಹದಿನಾಲ್ಕು ವರ್ಷದ ಬಾಲಕಿಯನ್ನ mokshita pai ಗೆಳೆಯನಿಂದ ಕಿಡ್ನಾಪ್ ಮಾಡಿಸುತ್ತಾಳೆ. mokshita pai ಈ ಬಾಲಕಿಯನ್ನ ಆಯ್ಕೆ ಮಾಡಿಕೊಂಡಿದ್ದು ಯಾಕೆ ಗೊತ್ತಾ? ಅದನ್ನ ಹೇಳ್ತೀನಿ ಕೇಳಿ. ವೀಕ್ಷಕರೇ, ಬಾಲಕಿ ತಂದೆ ಹೋಟೆಲ್ ಉದ್ಯಮಿಯಾಗಿರ್ತಾರೆ. ಹೋಟೆಲ್ ಉದ್ಯಮದಲ್ಲಿ ಕೈ ತುಂಬಾ ಹಣ ಬರುತ್ತೆ. ಐಷಾರಾಮಿ ಜೀವನ ಬಾಲಕಿ ತಂದೆಯವರದ್ದಾಗಿರುತ್ತೆ. ಈ ಮಗುವನ್ನ ಹಿಡಿದುಕೊಂಡ್ರೆ ಒಳ್ಳೆ ದುಡ್ಡನ್ನ ಮಾಡಬಹುದು ಅನ್ನೋ ಪ್ಲಾನ್ ಇವರಿಬ್ಬರದ್ದು. ಹೀಗಾಗಿ ಇವರ ಮಗಳೇ ನಮಗೆ ಸರಿಯಾದ ಆಯ್ಕೆ ಅಂತ ಮೋಕ್ಷಿತಾ ಹಾಗೂ ನಾಗಭೂಷಣ್ ಸೇರಿ ಕಿಡ್ನಾಪ್ ಸಂಚು ರೂಪಿಸ್ತಾರೆ. ಕಿಡ್ನಾಪ್ ಮಾಡಿದ್ದು ಹೇಗೆ? ಸ್ನೇಹಿತರೆ, ರಾಜಾಜಿನಗರದ ಪ್ರಕಾಶ್ ನಗರದಲ್ಲಿರುವ ಐಶ್ವರ್ಯ ಪೈ ಮನೆಯಲ್ಲಿ ಟ್ಯೂಷನ್ ನಡೀತಾ ಇತ್ತು. ನಾಗಭೂಷಣ್ ಅವರು ಆಗಾಗ ಐಶ್ವರ್ಯ ಪೈ ಅವರ ಮನೆಗೆ ಭೇಟಿಯನ್ನ ನೀಡ್ತಾ ಇರ್ತಾರೆ. ಟ್ಯೂಷನ್ಗೆ ಬರುವ ಎಲ್ಲಾ ಮಕ್ಕಳಿಗೂ ನಾಗಭೂಷಣ್ ಪರಿಚಿತರಾಗಿರ್ತಾರೆ. ಪ್ಲಾನ್ನಂತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಿಡ್ನಾಪ್ ಸಂಚು ರೂಪಿಸುತ್ತಾರೆ. ಪ್ರಿಯಕರ ನಾಗಭೂಷಣ್ ಹಾಗೂ ಐಶ್ವರ್ಯ ಪೈ ಎರಡು ಸಾವಿರದ ಹದಿನಾಲ್ಕು ಮಾರ್ಚ್ ಹದಿಮೂರರಂದು ಸಂಜೆ ಆರು ಗಂಟೆ ಸುಮಾರಿಗೆ ಬಾಲಕಿ ಪವಿತ್ರ ಮನೆಗೆ ನಡೆದುಕೊಂಡು ಹೋಗುವಾಗ ನಾಗಭೂಷಣ್ ಅವಳನ್ನ ಕಾರಿನೊಳಗೆ ಕಿಡ್ನಾಪ್ ಮಾಡ್ತಾನೆ. ನಾಗಭೂಷಣ್ ಬಾಲಕಿಯನ್ನ ಕಿಡ್ನಾಪ್ ಮಾಡಿ ತಮ್ಮ ಮನೆಯಲ್ಲಿ ಇಡ್ತಾರೆ. ಕಂಗಾಲಾಗ್ಬಿಡ್ತಾರೆ ಪೋಷಕರು. ಹೌದು, ಮಗಳು ಪವಿತ್ರ ಮನೆಗೆ ಬರದೇ ಇದ್ದಾಗ ಆಕೆಯ ತಾಯಿ ರತ್ನಮ್ಮ ಗಾಬರಿಯಾಗಿ ಐಶ್ವರ್ಯ ಪೈ ಅವರ ಮನೆಗೆ ಹೋಗಿ ಕೇಳ್ತಾರೆ. ಆಗ ಐಶ್ವರ್ಯ ಪೈ ಪವಿತ್ರ ಟ್ಯೂಷನ್ ಮುಗಿಸಿ ಮನೆಗೆ ಹೋದಳು ಅಂತ ಸುಳ್ಳು ಹೇಳ್ತಾರೆ. ಆಗ ರತ್ನಮ್ಮ ಗಾಬರಿಯಾಗಿ ಪವಿತ್ರಾಳನ್ನ ಹುಡುಕಾಡಲು ಶುರು ಮಾಡ್ತಾರೆ. ಇದೇ ವೇಳೆ ಇವರಿಬ್ರು ಸುರೇಶ್ ಅಂದ್ರೆ ಕಿಡ್ನಾಪ್ ಆಗಿರುವ ಮಗು ಪವಿತ್ರ ತಂದೆಗೆ ಕರೆ ಮಾಡಿ ಇಪ್ಪತ್ತೈದು ಲಕ್ಷಕ್ಕೆ ಬೇಡಿಕೆ ಇಡ್ತಾರೆ. ಆಗ ಸುರೇಶ್ ಪೊಲೀಸರ ಸಹಾಯ ಪಡೆದು ಮೊಬೈಲ್ ಫೋನ್ ಕರೆಗಳ ಡೀಟೇಲ್ಸ್ ಪೊಲೀಸರಿಗೆ ನೀಡ್ತಾರೆ. ಆಗ ಶುರುವಾಗುತ್ತೆ ಅಸಲಿ ಆಟ. ಸ್ನೇಹಿತರೆ, ಪೊಲೀಸರ ಸಲಹೆಯಂತೆ ಬಾಲಕಿ ತಂದೆ ಸುರೇಶ್ ಹಣ ಕೊಡಲು ಒಪ್ಪಿಗೆ ನೀಡಿ ಯಾವ ಸ್ಥಳಕ್ಕೆ ಬರಬೇಕು ಅಂತ ಕೇಳಿದಾಗ ಪೀಣ್ಯದಲ್ಲಿ ಸ್ಥಳ ನಿಗದಿಯಾಗಿರುತ್ತೆ. ಹಣ ನೀಡಿದ ಬಳಿಕ ನಾಗಭೂಷಣ್ ಬಾಲಕಿಯನ್ನ ಬಾಷ್ರಮ್ ಸರ್ಕಲ್ನ ಹೋಟೆಲ್ ಬಳಿ ಬಿಟ್ಟು ಹೋಗುವುದಾಗಿ ಹೇಳಿರ್ತಾರೆ. ಈ ಬಗ್ಗೆ ಮೋಕ್ಷಿತಾ ಪೈಗೆ ನಾಗಭೂಷಣ್ ಮೆಸೇಜ್ ಕೂಡ ಕಳುಹಿಸಿರ್ತಾನೆ. ಹಣ ಪಡೆಯುವಾಗ ಸಿಕ್ಕಿಬಿದ್ದ ಮೋಕ್ಷಿತಾ ಗೆಳೆಯ ನಾಗಭೂಷಣ್. ಸ್ನೇಹಿತರೆ, ಬಳಿಕ ಹಣ ಪಡೆಯುವ ಸ್ಥಳವನ್ನ ಚೇಂಜ್ ಮಾಡ್ತಾರೆ ನಾಗಭೂಷಣ್. ನೈಸ್ ರಸ್ತೆ ಜಂಕ್ಷನ್ ಬಳಿ ಹಣವನ್ನ ಕಲೆಕ್ಟ್ ಮಾಡಿಕೊಳ್ಳುವುದಾಗಿ ಸುರೇಶ್ಗೆ ಹೇಳ್ತಾರೆ. ಮಧ್ಯರಾತ್ರಿ ಒಂದು ಗಂಟೆಗೆ ಸಮಯ ನಿಗದಿಯಾಗುತ್ತೆ. ಆಗ ನಾಗಭೂಷಣ್ ಸುರೇಶ್ ಅವರ ಬಳಿ ಹಣ ಪಡೆಯಲು ಹೋದಾಗ ಅಲ್ಲಿ ಮೂವರು ಪೊಲೀಸ್ ತಂಡಗಳು ಆತನನ್ನ ಬಂಧಿಸ್ತಾರೆ. ಇತ್ತ ಐಶ್ವರ್ಯ ಪೈ ಅಲಿಯಾಸ್ mokshita pai ಕೂಡ ಸಿಕ್ಕಾಕೊಳ್ತಾರೆ. ಬಳಿಕ ನಾಗಭೂಷಣ್ ಹಾಗೂ ಐಶ್ವರ್ಯ ಅವರಿಗೆ ಬಂದ ಸಂದೇಶಗಳ ಆಧಾರದ ಮೇಲೆ ಐಶ್ವರ್ಯ ಪೈಯನ್ನ ಪೊಲೀಸರು ಬಂಧಿಸ್ತಾರೆ. ಇದೇ ವಿಚಾರಕ್ಕೆ ಐಶ್ವರ್ಯ ಪೈ ಜೈಲಿಗೆ ಹೋಗಿ ಬರ್ತಾರೆ. ಇದಾದ ಬಳಿಕ ಈಕೆ ತನ್ನ ಹೆಸರನ್ನ mokshita pai ಅಂತ ಬದಲಾಯಿಸಿಕೊಳ್ತಾಳೆ. ಈ ಬಗ್ಗೆ ರಾಜಾಜಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಈ ಬಗ್ಗೆ ಡೆಕ್ಕನ್ ಹೆರಾಲ್ಡ್ ನಲ್ಲೂ ಪ್ರಕಟ ಆಗಿತ್ತು. ಸ್ನೇಹಿತರೆ, ಹೀಗೆ ಈಕೆಯ ನಿಜವಾದ ಹೆಸರು, ನಿಜವಾದ ಬಣ್ಣ, ಹಿನ್ನೆಲೆ ಗೊತ್ತೇ ಇಲ್ಲದ ಜನ ತುಂಬಾ ಸ್ವೀಟು, ಕ್ಯೂಟು, ಕ್ರಶ್ ಅಂತೆಲ್ಲ ಟ್ರೋಲ್ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರುವ mokshita pai ಈ ಹಿಂದೆ ಮಗುವನ್ನ ಕಿಡ್ನಾಪ್ ಮಾಡಿಸಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಅವರೀಗ ಬದಲಾಗಿರಬಹುದು, ಆದ್ರೆ ಅವರಲ್ಲಿ ಸಂಚು ರೂಪಿಸುವ ಗುಣ ಮಾತ್ರ ಬದಲಾದಂತೆ ಕಾಣಿಸ್ತಾ ಇಲ್ಲ. ಸ್ನೇಹಿತರೆ, ಇಷ್ಟು ಬಿಗ್ ಬಾಸ್ ನಲ್ಲಿರುವಂತ mokshita pai ಅವರ ಹಳೆಯ ಇತಿಹಾಸ.
ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನೋದನ್ನ mokshita pai ಅವರು ಬಿಗ್ ಬಾಸ್ ನಿಂದ ಹೊರ ಬಂದ ನಂತರವೇ ಸ್ಪಷ್ಟನೆಯನ್ನ ನೀಡಬೇಕಾಗಿದೆ. ಆದ್ರೆ ಈ ವಿಚಾರ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ದಟ್ಟವಾದಂತ ಅನುಮಾನ ಮತ್ತು ಇದು ಸತ್ಯ ಕೂಡ ಆಗಿರಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಜೊತೆಗೆ ಇನ್ಮುಂದೆ ಈ ವಿಚಾರ ತಿಳಿದ ವೀಕ್ಷಕರು mokshita pai ಅವರನ್ನ ಯಾವ ರೀತಿಯಾಗಿ ನೋಡೋದಕ್ಕೆ ಶುರು ಮಾಡ್ತಾರೆ ಅನ್ನೋದೇ ಈಗಿರುವಂತ ಕುತೂಹಲ. ನೋಡೋಣ ಎಲ್ಲಿಗೆ ಬಂದು ನಿಲ್ಲುತ್ತೆ ಈ ಪ್ರಕರಣ ಅಂತ ಹೇಳಿ. ನಿಮಗೇನನ್ನಿಸುತ್ತೆ ಸ್ನೇಹಿತರೆ, ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಮ್ಮ ಕಂಟೆಂಟ್ಗಳು ನಿಮಗೆ ಇಷ್ಟವಾಗ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ.